ಸೃಷ್ಟಿ ಮಾಡ್ಕೊಳ್ಳೋದು ಯಾವತ್ತಾದ್ರು ಯಾವ್ದು ಧರ್ಮದ ಬಗ್ಗೆ ಯಾವತ್ತಾರು ಮಾತಾಡಿದ್ವಿ ಯಾವತಾರ ಮಾತಾಡಿಲ್ಲ ಮನುಷ್ಯ ಮನುಷ್ಯನ ಪ್ರೀತಿಸಿ ಅಂತ ಹೇಳ್ತಾ ಇದ್ದೀನಿ ನಾವೊಂದು ಸಮಾನವಾಗಿರ್ಬೇಕು ಸಮಾನ ಅವಕಾಶ ಇರಬೇಕು ಅಂತ ಹೇಳ್ತಾ ಇದ್ದೀನಿ ಇವ್ರು ಹುಟ್ಟಿಸೋದ್ರೆ ಇವ್ರು ಹುಟ್ಟಿಸಿ ಆ ಧರ್ಮದವ್ರನ್ನ ಇವ್ರ ಮೇಲೆ ಒಂದು ದ್ವೇಷ ಬರೋತ್ತರ ಏನು ಇವಾಗ ಏನಾಗುತ್ತೆ ನಿಮ್ಗೆ ಭೇಟಿ ಮಾಡ್ತಿದ್ದೀನಿ ಅನ್ಕೊಳಪ್ಪ ನೀನು ಇನ್ನೊಬ್ಬ ಇನ್ನೊಬ್ಬ ನನ್ಗೆ ಹೇಳ್ತಾನೆ ಇವಾಗ ಹಿಂಗೆ ಅಂದ್ಬಿಡ್ತಾನೆ ಅವನು ಗೊತ್ತಿಲ್ಲ ನಾನು ಹೋಗ್ಬೇಕಾದ್ರೆ ಓಹೋ ಹಿಂಗೇನೋ ಅಂತ ನೋಡ್ಕೊಳೋದೇನ ನಂಗೆ ಹಿಂಗೆ ಕಾಣಿಸ್ತಾನೆ

ಕುಖ್ಯಾತರು ಕುಖ್ಯಾತರು ನಮಗೆ ಗೊತ್ತಿಲ್ಲ ಎಲ್ರಿಗೂ ಗೊತ್ತಿರೋ ವಿಷಯ ಈ ದೇಶದಲ್ಲಿ ಈ ಫೇಕ್ ನ್ಯೂಸ್ಗಳು ಸುಳ್ಳು ಸುದ್ದಿಗಳನ್ನ ಹಬ್ಸೋದೇ ಅಭ್ಯಾಸ ಆಗಿದೆ ಇದನ್ನ ಪ್ರಶ್ನೆ ಮಾಡೋದಿಲ್ಲ ಕಾಯ್ದೆ ಇದೆಯಾ ಇಲ್ವಾ ಜನ ಜನಸಾಮಾನ್ಯರು ಗೊತ್ತಿಲ್ಲ ಈ ವ್ಯಕ್ತಿ ಇವತ್ತು ಕುಂಭಮೇಳ ಅಂತ ಒಂದು ಪುಣ್ಯ ಸ್ನಾನ ದೇಶದಲ್ಲಿ ಇದೆ ಎಲ್ಲ ಹಿಂದೂ ಧರ್ಮದವರ ಮತ್ತು ದೇವರನ್ನು ನಂಬುವವರಿಗೆ ಅದು ಬಹಳ ಪುಣ್ಯವಾದ ಅಂಥ ಒಂದು ಪುಣ್ಯದ ಒಂದು ಸ್ನಾನ ಒಂದು ಹಬ್ಬ ನಡಿಬೇಕಾದ್ರೆ ಅದರಲ್ಲಿ ರಾಜಕಾರಣ ಪ್ರಕಾರ ಹಿಂದೂ ವಿರೋಧಿ ಅಂತ ಇವರು ಸುಳ್ಳು ಸುದ್ದಿ ಹಬ್ಬಿಸಿಕೊಂಡೇ ಬಂದು ಅಲ್ಲಿ ಮಿಂದೆದ್ರು ಅಂತ ಒಂದು ಎ ಐ ಅಂದರೆ ಒಂದು ಫೇಕ್ ಫೋಟೋ ಹಾಕಿ ನಮ್ಮಲ್ಲಿ ಇನ್ನಷ್ಟು ಜನ ಹಾಕಿದ್ದಾರೆ ಹಾಕೇನ ಹೇಳ್ತಾರೆ ಇವನು ಮಿಂದೆದ್ದು ಬಂದ ಇವನಿಗೇನು ಅದು ಒಂದು ದ್ವೇಷವನ್ನು ಹರಡುವ ಇದು ಇದನ್ನ ಪ್ರಶ್ನೆ ಮಾಡಬೇಕಲ್ವ ಯಾರಾದರೂ ಈ ಹಿಂದೆ ಮಾಡಿದ್ರು ನನಗೆ ಯಾರು ಈ ಥರ ಒಂದು ಫೇಕ್ ನ್ಯೂಸನ್ನ ಅವಾಗ ಎಂ ಪಿ ಆಗಿದ್ದ ಪ್ರತಾಪ್ ಸಿಂಗ್ ಮಾಡಿ ಇದೇ ಕೋರ್ಟ್ ಕಟ್ಟಕಡೆ ನಿಂತ್ಕೊಂಡು ಕೊನೆಗೂ ಅವರು ಬಂದು ಅವ್ರು ತಪ್ಪು ಅಂತ ಗೊತ್ತಾಗಿ ಕ್ಷಮೆ ಕೇಳಕ್ಕಂತ ಬಿಡಲಿಲ್ಲ ನಾನು ಇದು ಹೀಗೆ ಮುಂದುವರಿಯೋದು ಬಹಳ ತಪ್ಪು ಯಾಕಂದರೆ ಅಂದರೆ ಇವರು ನಿಜವಾದ ಧರ್ಮದ ಅಲ್ಲ ಇವರು ಇವರು ಕಾಯ್ತಿರ್ತಾರೆ ತಿರುಪತಿ ಲಡ್ಡು ಇಶ್ಯೂ ಆಯ್ತಲ್ಲ ಹಾಗೆ ಸುಮ್ಮನೆ ಹಬ್ಬಿಸ್ಬಿಟ್ಟು ಕಲ್ತಿ ಆಗ್ಬಿಟ್ಟಿದೆ ಅಂತ ದೊಡ್ಡದಾಗಿ ಮಾಡಿಬಿಡೋದು ಜನ ಅವರ ನಂಬಿಕೆ ಅಷ್ಟು ಈಕ ದೇವಸ್ಥಾನದ ಮೇಲೆ ಅವರ ಮನಸ್ಸಿಗೆ ಆಘಾತ ಮಾಡಿ ಒಂದು ರಾಜಕೀಯವಾಗಿಯನ್ನು ತೊಗೊಂಡು ಆಮೇಲೆ ಏನಾಯಿತು ಗೊತ್ತಿಲ್ಲ ತಪ್ಪಿಸ್ಬಿಡೋದು ಅಷ್ಟೇ ಇತ್ತೀಚೆಗೆ ನಾನು ಮೊನ್ನೆ ಒಂದು ಕೇಸ್ಗೆದ್ದೆ ಅದರಲ್ಲಿ ಏನಂದರೆ ಅವರು ಯಾವುದೋ ಒಂದು ಇಂಡೋನೇಷ್ಯಾದಲ್ಲಿ ತೊಂಬತ್ತೇಳು ಪರ್ಸೆಂಟ್ ಮುಸ್ಲಿಮರು ಇದ್ದಾರೆ ಒಂದು ಪರ್ಸೆಂಟ್ ಕ್ರಿಶ್ಚಿಯನ್ ಇದ್ದಾರೆ ಎರಡು ಪರ್ಸೆಂಟ್ ಅಷ್ಟೇ ಹಿಂದೂಗಳಿದೆ ಸಾವಿರದ ನೂರು ದೇವಾಲಯಗಳಿವೆ ಅಲ್ಲಿ ಯಾವುದೇ ಹಿಂದೂ ಧರ್ಮಕ್ಕೆ ತೊಂದರೆ ಇಲ್ಲ ಅಂತ ನಾನು ಕೋಟೆ ಸ್ಟೇಟ್ಮೆಂಟ್ ಇವರೇ ಪೋಸ್ಟ್ರು ಮಾಡ್ಬೋದು ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಈ ಜಲತಾಣಗಳನ್ನ ನಡೆಸ್ಬಿಡೋದು ಅದಾದ್ಮೇಲೆ ನೀನು ಹೆಂಗೆ ಹಿಂದೂ ಈ ವ್ಯಕ್ತಿ ಅದೇ ಕೆಲಸ ಮಾಡಿದ್ದೆ ಈ ವ್ಯಕ್ತಿ ಅದೇ ಕೆಲಸ ಮಾಡಿದ್ದಲ್ಲದೆ ಅದಾದಮೇಲೆ ಆ ಎ ಎನ್ ಐ ರಿಪೋರ್ಟ್ ಇದೆ ಅದು ಸರಿಯಾದ ಪಿಕ್ಚರು ಇವರು ಹಿಂಗೆ ಆಡೋಕೆ ಹಿಂಗೆ ಸೊ ನಾನು ಐ ವೆಂಟು ಕಮಿಷನರ್ ಇದು ಪ್ರಾಬ್ಲಮ್ ಎಫ್ ಐ ಆರ್ ಮಾಡ್ತಿರಲ್ಲ ಐ ಆರ್ನಲ್ಲಿ ನ್ಯಾಯ ಇದೆ ಈಗ ಎಫ್ ಐ ಆರ್ ಆಗಿದೆ ಇನ್ನೊಂದು ಹದಿನೈದು ದಿನದ ಆ ವ್ಯಕ್ತಿ ಬರಬೇಕು ಸತ್ಯಾಸತ್ರಿ ಗೊತ್ತಾಗತ್ತೆ ಇದು ನನ್ನ ಒಬ್ಬನ ಹೋರಾಟ ಅಲ್ಲ ಇದು ಜನರಿಗೆ ಗೊತ್ತಾಗಬೇಕು ಏನಾಗ್ತದೆ ನೋಡಿ ಇತ್ತೀ ಬಹಳ ವರ್ಷಗಳ ಹಿಂದೆ ತುಂಬಾ ನೋವಿನ ಸಂಗತಿ ಅಂದರೆ ಈ ಫೇಕ್ ನ್ಯೂಸ್ಗಳು ಇವತ್ತಿನ ಸಮಾಜವನ್ನು ಎಷ್ಟು ತಲ್ಲಣಗೊಳಿಸಿದೆ ಒಬ್ಬ ವ್ಯಕ್ತಿಯನ್ನ ಈ ಫೇಕ್ ನ್ಯೂಸ್ಗಳ ಮೇಲೆ ನಂಬ್ಬಿಡೋದು ಯಾಕೆ ಕೆಲವು ವರ್ಷಗಳಿಂದ ಅಷ್ಟೇ ಒಬ್ಬ ಅರ್ಧ ಗಂಟೆ ಅರ್ಧ ಕೆಜಿ ಮಟನ್ ಮನೆಗೆ ತೊಗೊಂಡು ಹೋಗಿದ್ರೆ ಅದು ಬೀಫು ಅಂತ ಹೇಳಿ ಅವ್ನು ಯಾಕೆ ಸತ್ತ ಎರಡು ಕೊಂದ ಮೇಲೆ ಗೊತ್ತಾಯ್ತು ಮೊನ್ನೆ ಮೊನ್ನೆ ಒಂದು ಇಪ್ಪತ್ತಾರು ವರ್ಷದ ಹುಡುಗ ಅವನೇನೋ ಮಾಡ್ತಿದ್ದಾನೆ ಅಂತ ಅವನು ಅಟ್ಟಿಸ್ಕೊಂಡು ಹೋಗಿ ಮೂವತ್ತೇಳು ಕಿಲೋಮೀಟ್ರ್ ಹೋಗಿ ಕೊಂದ ಮೇಲೆ ಗೊತ್ತಾಯಿತು ಅವನ ಅಪ್ಪಾವಿ ಅಂತ ಪಾಪಿ ಪಾಪಿಯನ್ನು ತಪ್ಪು ಮಾಡಿಲ್ಲ ಅವನು ಮಧುರೈನಲ್ಲಿ ಒಬ್ಬ ಹೆಣ್ಮಗಳ ಮೇಲೆ ಕೋಪ ಇದ್ದರೆ ಅವ್ರ ತಂದೆ ದೌರ್ಯದಿಂದ ಅವ್ರು ಹೋಗ್ತಿದ್ರೆ ನಿಮ್ಮ ತಂದೆಗೆ ಮೈಸೂರಿ ಇಲ್ಲ ಕಾರತ್ತು ಅಂತ ಕರ್ಕೊಂಡು ಹೋಗಿ ಇನ್ನೂರು ಕಿಲೋಮೀಟ್ರ್ ದೂರ ಬಿಟ್ಟು ಆ ಹೆಣ್ಮಗಳು ಎರಡು ದಿನದಲ್ಲಿ ಬರೋ ಅಷ್ಟೊತ್ತಿಗೆ ಗಂಡ ಬಿಟ್ಟು ಓಡೋದು ಅಂತ ಸುದ್ದಿ ಹಬ್ಸಿ ಎರಡು ಊರುಗಳ ಮಧ್ಯೆ ಜಗಳ ಆಗಿ ಅವಳು ಮನೆಗೆ ಬಂದರೆ ಗಂಡನ ಮನೆಯವರು ಒಪ್ಕೊಳ್ಳ್ದೆ ತಂದೆ ಮನೆಗೆ ಬಂದರೆ ನನ್ನ ಮನೆ ಮನೆ ಹಾಳು ಮಾಡೋದು ಏನಾಗುತ್ತೆ ಇದು ಎಲ್ಲಿಗೆ ಹೋಗ್ತಾ ಇದೆ ಇವತ್ತಿನ ಯುವಕರಿಗೆ ಯುವತಿಯರಿಗೆ ಇದೊಂದು ಪಾಠ ಆಗಲಿ ಜನಸಾಮಾನ್ಯ ಈ ಥರದ ಫೇಕ್ ಸುದ್ದಿಗಳನ್ನು ಹಬ್ಬಿಸಿ ಜನರ ನಂಬಿಕೆಯನ್ನು ಉಪಯೋಗಿಸ್ಕೊಂಡು ರಾಜಕಾರಣ ಮಾಡ್ತಾ ಅವರು ಬೇಳೆ ಬೇಯಿಸ್ಕೊಳ್ಳೋರಿಗೆ ಕಾನೂನಿದೆ ಅದನ್ನು ಪ್ರಶ್ನಿಸುವ ಒಬ್ಬ ಪ್ರಜೆ ಇದ್ದಾನೆ ಇನ್ನು ನೀವು ಆಗಲ್ಲ ಅನ್ನೋದನ್ನು ಪ್ರೂವ್ ಆಗಬೇಕು ಆ ಕಾರಣಕ್ಕೆ ತುಂಬ ಸ್ಟ್ರಾಂಗ್ ಆದ ಕೇಸ್ ಹಾಕಿದ್ದಾರೆ ಇದಕ್ಕೆ ಕಮಿಷನರು ಅದನ್ನು ಒಪ್ಪಿಕೊಂಡಿದ್ದಾರೆ ಅದನ್ನು ಇಮಿಡಿಯಟಾಗಿ ಇವತ್ತು ನಾನು ಪೊಲೀಸ್ ಸ್ಟೇಷನ್ಗೆ ಬಂದು ಅದಕ್ಕೊಂದು ಫಾರ್ಮ್ಯಾಟ್ ಇತ್ತು ಅವರನ್ನು ಕರೆಸಿ ನಾನೇ ಬಂದು ಸೈನ್ ಮಾಡಬೇಕಿತ್ತು ಹೈದರಾಬಾದಿಂದ ಬಂದು ಸೈನ್ ಮಾಡಿ ಈಗ ಫಸ್ಟ್ ಇನ್ಫಾರ್ಮೇಷನ್ ಡಿಪಾರ್ಟ್ ಇದು ಮೊದಲನೇ ಕೇಸ್ ಇದ್ದರು ಈ ಥರ ಈ ವ್ಯಕ್ತಿಯ ಹಿಂದೆ ಕೂಡ ಸಾಕಷ್ಟು ಕೇಸು ನಡೀತಾ ಇದೆ ಒಬ್ಬ ನಟಿ ಮನೆಯನ್ನು ಅವಳ ಮಾಡಿ ಒಂದು ಕೇಸ್ ನಡೀತಾ ಇದೆ ಈ ಮನುಷ್ಯನ ನನಗೆ ನನಗಂತೂ ಈಗೆಲ್ಲರೂ ಒಳ್ಳೆ ಕೆಲಸ ಮಾಡ್ತಿದ್ರೆ ಅವ್ರನ್ನು ಬಿಡಬೇಡಿ ಅಂದರೆ ಇದೊಂದು ಪಾಠ ಆಗಬೇಕು ಜನಸಾಮಾನ್ಯರಿಗೆ ಗೊತ್ತಾಗಬೇಕು ಪ್ರಚಾರ ಮಾಡೋದು ಅವರ ಅನುಮತಿ ಇಲ್ಲದೆ ಫೋಟೋಗಳನ್ನು ಮಾರ್ಫ್ ಮಾಡೋದು ಇದು ಅಕ್ಷಮ್ಯ ಅಪರಾಧ ಅವ್ರಿಗೇನ್ರಿ ಕೆಸ್ರೆಸ್ ಬಿಸಾಕೋಕ್ಕೆ ಎರಡು ನಿಮಿಷ ತೊಳ್ಕೊಳಕ್ಕೆ ನಮಗೆ ಎರಡು ದಿನ ಆದರೆ ನನಗೆ ನ್ಯಾಯದ ಬಗ್ಗೆ ನಿಜದ ಬಗ್ಗೆ ತುಂಬ ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದೀನಿ ಇದು ನನ್ನ ಒಬ್ಬನ ವೈಯಕ್ತಿಕ ಕೋಪ ಅಲ್ಲ ಇದು ಇದು ಇನ್ನೊಬ್ಬರಿಗೆ ಆಗಬಾರ್ದು ಇದು ತಕ್ಕಂಥ ಪಾಠ ಆಗಬೇಕು ಮತ್ತು ಜನರು ಕೂಡ ಈ ಥರದ ಸುಳ್ಳು ಸುದ್ದಿ ಹಬ್ಸೋರ್ನ ಎದುರಿಸುವಂಥದ್ದು ಪರಿಸ್ಥಿತಿ ಬಗ್ಗೆ ನಮ್ಮ ಅಭಿಪ್ರಾಯ ಸ್ನಾನ ಎಲ್ಲರಿಗೂ ನಂಬಿಕೆ ಇರುತ್ತೆ ತಪ್ಪೇನಿದೆ ಅದರಲ್ಲಿ ಇವಾಗ ನನಗೆ ದೇವರಲ್ಲಿ ನಂಬಿಕೆ ಇಲ್ಲ ನಾನು ದೇವರಿಲ್ದೇ ಬದುಕಬಲ್ಲೆಂದಷ್ಟು ವರ್ಷ ಬದುಕು ಬಿಡ್ತೀನಿ ಆದ್ರೆ ಮನುಷ್ಯರಿಲ್ ಬದುಕಾಗಲ್ಲ ಹಾಗಂತ ಅವ್ರ ನಂಬಿಕೆಯನ್ನು ಪ್ರಶ್ನೆ ಮಾಡೋದು ನಾವ್ಯಾರ ಅವ್ರಿಗೆ ಅದ್ರಲ್ಲಿ ಒಂದು ಸಂತೋಷ ಇದೆ ಅದರೊಳಗೊಂದು ಇದಿದೆ ಅಂದ್ರೆ ಹೋಗ್ಲಿ ಮನಸ್ಸಿಗೆ ಶಾಂತಿಯನ್ನ ಮನಸ್ಸಿಗೆ ತೃಪ್ತಿಯನ್ನ ಅಥವಾ ಯಾವುದೋ ಒಂದು ಚೈತನ್ಯವನ್ನು ಕೊಡುತ್ತಾನೆ ಎಲ್ಲರ ನಂಬಿಕೆಗಳು ಅದನ್ನ ಇದೆಯಲ್ಲ ಅದನ್ನ ರಾಜಕಾರಣಕ್ಕೆ ಉಪಯೋಗಿಸೋದು ದ್ವೇಷಕ್ಕೆ ಉಪಯೋಗಿಸೋದು ಇನ್ನೊಬ್ಬನ ಇದ್ರ ವಿರುದ್ಧ ಅಂತ ಎತ್ತು ಕಟ್ಟೋದು ಸುಳ್ಳು ಹೇಳಿ ವಾಟ್ಸಪ್ ಯೂನಿವರ್ಸಿಟಿ ಮೂಲಕ ವಾಟ್ಸ್ಆಪ್ ಆಗಲ್ಲ ಈಗ ಡೈರೆಕ್ಟ್ ಆಗಿ ಸಿಗಾಕೋತಾರೆ ಅವ್ರವ್ರ ಭಾವಕ್ಕೆ ಅವರವರ ಬಕುತಿಗೆ ಹೇಳ್ತಾ ಹೋಗ್ಲಿ ನನಗೆ ಯಾವುದೇ ನಂಬಿಕೆಯನ್ನ ಟೀಕೆ ಮಾಡೋದು ನನಗೆ ಅರ್ಥ ಇಲ್ಲ ನನ್ನ ಮಗಳು ನಾನು ನೋಡಿ ನನ್ನ ನನ್ನ ಹೆಂಡತಿ ಇದ್ದಾಳೆ ಹೋಮ ಮಾಡ್ತಾಳೆ ದೇವಸ್ಥಾನಕ್ಕೆ ಹೋಗ್ತಾಳೆ ನನಗೇನು ತೊಂದರೆ ಇಲ್ಲ ಅದನ್ನು ಇವ್ರು ಅಂತಾರೆ ಅಂದ್ರೆ ಇವ್ರಿಗೆ ಅರ್ಥ ಆಗ್ತಾ ಇರೋದು ಅವರು ನಾನು ಸಾಮರಸ್ಯದಿಂದ ಈ ದೇಶದಲ್ಲಿ ಇದ್ದೀವಿ ಅವರ ನಂಬಿಕೆ ಅವ್ರದ್ದು ನನ್ನ ನಂಬಿಕೆ ಇದು ಅರ್ಥ ಆಗ್ತಾ ಇಲ್ಲ ಅಲ್ವಾ ಯಾರ ನಂಬಿಕೆ ನಾವು ಒಬ್ಬರ ನಂಬಿಕೆ ಸರಿ ಇಲ್ಲ ಅಂದ್ರೆ ಇದ್ರ ನಂಬಿಕೆ ಕೊಡೋಕಾಕಿರಬಹುದು ಅವ್ರಿಗೆ ಅದ್ರಲ್ಲಿ ಸಂತೋಷ ಇದ್ರೆ ನಾವ್ಯಾರು ಪ್ರಶ್ನೆ ಮಾಡಕ್ಕೆ ಅದು ಮೂಢನಂಬಿಕೆ ಆದ್ರೆ ಪ್ರಶ್ನೆ ಮಾಡಬೇಕು ಅದನ್ನು ರಾಜಕಾರಣವಾಗಿ ಉಪಯೋಗಿಸಿದ್ರೆ ಪ್ರಶ್ನೆ ಮೇಲೆ ಇರ್ಬೋದು ಧರ್ಮದ ನನಗೂ ದೇವ್ರಿಗೂ ಸಂಬಂಧನೇ ಇಲ್ರಿ ನನ್ ಯಾರೋ ಕೇಳಿದ್ರು ನನಗೆ ಟೈಮ್ ಇಲ್ಲ ನನಗೆ ಮನುಷ್ಯರು ಮುಖ್ಯ ಮನೊಡೆಯ ಜೀವನದಲ್ಲಿ ನಿಮ್ಗೆ ಏನಾದ್ರು ಕಷ್ಟ ಅಂತ ಆದ್ರೆ ನಿಮ್ಗೆ ಪ್ರೀತಿ ಅಂತಾರೆ ಇನ್ನೊಬ್ಬ ಸಹ ಮನುಷ್ಯನ ಬರಬೇಕು ನನ್ಗೆ ಅಷ್ಟಲ್ಲೇ ಇದನ್ನ ನನಗೆ ಗೊತ್ತಾದ ನನ್ನ ನಾನು ಯಾವ್ದು ಪ್ರತಿಯೊಬ್ರು ಒಂದೊಂದು ಹೇಳ್ತೇನೆ ಇದನ್ನ ಯಾಕೆ ಕೇಳಿಲ್ಲ ಇದನ್ನ ಅದೆಲ್ಲ ನನ್ನ ಕೆಲಸ ತಪ್ಪು ನಡೀತಿದ್ರೆ ಕೇಳ್ತೀವಿ ಏನ್ ನಡೀತಿದೆ ಅದನ್ನ ಕೇಳ್ತಾ ಸರ್ ಅಲ್ಲ ಅದು ಅವ್ರು ಹೇಳ್ತಾರೆ ನಾನು ಹೇಳಿ ಕ್ರಿಶ್ಚಿಯನ್ ಮಾಡಿದ್ರು ಕ್ರಿಶ್ಚಿಯನ್ ಗಿಂತ ದೊಡ್ಡ ಮಾಫಿ ಅಲ್ಲ ಅಂತ ನಾನೇ ಹೇಳಿದಿನಿ ಮುಸಲ್ಮಾನರಲ್ಲಿ ಒಳ್ಳೆ ಮುಸಲ್ಮಾನ ಟೆರರಿ ಅಂತ ನಾನೇ ಹೇಳಿದೀನಿ ಅದು ಹೈಲೈಟ್ ಆಗಲ್ಲ ಯಾಕಂದ್ರೆ ಅವ್ರ ಪಾಪ ಅವ್ರಿಗೆ ಬೇರೆ ಕೆಲಸಗಳಿದೆ ಇವ್ರಿಗೆ ಅದು ಸೃಷ್ಟಿ ಮಾಡ್ಕೊಳ್ಳೋದು ಯಾವತ್ತಾದ್ರು ಯಾವ್ದು ಧರ್ಮದ ಬಗ್ಗೆ ಹೇಳಿ ಯಾವ ಥರ ಮಾಡಿದ್ ಮನುಷ್ಯ ಮನುಷ್ಯನ ಪ್ರೀತಿ ಅಂತ ಹೇಳ್ತಾ ಇದ್ದೀನಿ ನಾವೊಂದು ಸಮಾನವಾಗಿರ್ಬೇಕು ಸಮಾನ ಅವಕಾಶ ಇರಬೇಕು ಅಂತ ಹೇಳ್ತಾ ಅವ್ರದ್ದು ಇವರು ಹುಟ್ಟಿಸೋದು ಇವರು ಹುಟ್ಟಿಸಿ ಆ ಧರ್ಮದವ್ರನ್ನ ಇವ್ರ ಮೇಲೆ ಒಂದು ದ್ವೇಷ ಥರ ಏನು ಇವಾಗ ಏನಾಗುತ್ತೆ ನಿನ್ ಭೇಟಿ ಮಾಡ್ತಿದ್ದೀನಿ ಅನ್ಕೊಳಪ್ಪ ಇನ್ನೊಬ್ಬರು ನನ್ಗೆ ಹೇಳ್ತಾನೆ ಇನ್ಗಾನೆ ಹಿಂಗೆ ಅನ್ಬಿಡ್ತಾನೆ ಅವನು ಗೊತ್ತಿಲ್ಲ ನಾನು ಹೋಗಬೇಕಾದ್ರೆ ಓಹೋ ಹಿಂಗೇನೋ ಅಂತ ನೋಡ್ಕೊಳೋನ ಹಿಂಗೆ ಕಡಿಸ್ತಾ ಇದ್ದಾರೆ ಅದೇ ಇವ್ರ ಕೆಲಸ ಅದನ್ನ ನಿಲ್ಲಿಸ್ಬೇಕು ಇದೆ ಹೇಳಿ ಈಗ ಇದಾದ ಮೇಲೆ ಯಾರು ಅಂತ ವಿಚಾರ ಇಷ್ಟು ಕೆಲಸಗಳು ಬರ್ತಾ ಇದೆ ಇಷ್ಟಿಷ್ಟು ಕೇಸ್ಗಳಿದೆ ಕೋರ್ಟ್ ನನ್ನ ಜಗಳ ಮಾಡ್ಕೊಂಡು ಬರ್ತಲ್ಲ